ಹಾಯ್ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದು ಮಾನಸಿಕ ಆರೋಗ್ಯಕ್ಕಾಗಿ ಒಂದು ನಾಲ್ಕು ಮಾತುಗಳು. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ನಾವು ಯಾವಾಗಲೂ ಅದನ್ನು ಯೋಚನೆ ಮಾಡ್ತಾ ಕೂತ್ಕೋಬಾರ್ದು. ಅದರ ಬದಲಾಗಿ ನಮ್ಮ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇರಬೇಕು. ಸಮಸ್ಯೆಗಳು ತಂತಾನೇ ಸಾಲ್ವ್ ಆಗ್ತಾ ಹೋಗುತ್ತೆ. ಸುಮ್ಮನೆ ಒಂದೇ ಸಮಸ್ಯೆ ಬಗ್ಗೆ ನಾವು ಯಾವಾಗಲೂ ಕೂತ್ಕೊಂಡು ಯೋಚನೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಮಾಡೋ ಕೆಲಸನ ಕೂಡ ನಾವು ಕಂಪ್ಲೀಟಾಗಿ ಮಾಡೋಕ್ಕೆ ಆಗೋದಿಲ್ಲ. ನಿಮ್ಮ ಲೈಫಲ್ಲಿ ಏನೇ ಸಮಸ್ಯೆ ಬಂದ್ರೂ ನೀವು ನಿಮ್ಮ ನಂಬಿಕೆ ಇರೋ ಸ್ನೇಹಿತರ ಮಾತ್ರ ಹೇಳ್ಕೊಳ್ಳಿ. ಯಾಕಂದರೆ ಸ್ನೇಹಿತರುಗಳು ಕೇಳ್ತಾರೆ, ಬಟ್ ಹಿಂದೆ ಆಡ್ಕೊತಾರೆ, ನಗ್ತಾರೆ. ಅದ್ರ ಬದಲಾಗಿ ನೀವು ನೀವು ನಂಬಿರೋ ದೇವರ ಮುಂದೆ ಕೂತ್ಕೊಂಡು ಅದೇ ನಿಮ್ಮ ಕಷ್ಟ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಅದರಿಂದ ನಿಮ್ಮ ಸಮಸ್ಯೆ ಆ ದೇವರು ಬಗೆಹರಿಸ್ತಾರೆ. ಆ ದೇವರು ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮ ಸಮಸ್ಯೆಯನ್ನು ಯಾರ ಹತ್ರ ಹೇಳ್ಕೊಳಲ್ಲ, ಆಡ್ಕೊಳಲ್ಲ. ಅದೇ ನೀವು ನಂಬಿದ ಸ್ನೇಹಿತರು, ನೀವು ಅವ್ರ ಹತ್ರ ಹೇಳ್ಕೊಂಡ್ರೆ ಆಡ್ಕೊಳೋದು, ನಗೋದು ಈ ಥರ ಮಾಡ್ತಾರೆ. ಅದ್ರ ಬದಲಾಗಿ ನೀವು ದೇವ್ರ ಹತ್ರ ಹೇಳ್ಕೊಂಡ್ರೆ ಆ ದೇವರು ನಿಮ್ಮ ಕಷ್ಟಕ್ಕೆ ಸಹಾಯನೂ ಮಾಡ್ತಾರೆ, ಒಳ್ಳೆಯದು ಮಾಡ್ತಾರೆ. ಇದರಿಂದ ನಿಮಗೆ ಬಹಳ ಹೆಲ್ಪ್ ಆಗುತ್ತೆ. ಅದರಿಂದ ನೀವು ಮಾನಸಿಕವಾಗಿ ಆರೋಗ್ಯವಾಗಿ ಇರೋಕ್ಕೆ ಬಹಳ ಒಳ್ಳೆಯದು. ಅದು ನೀವು ಸ್ನೇಹಿತರ ಹತ್ರ ಹೇಳ್ಕೊಂಡು ಅವ್ರ ಹತ್ರ ಹೇಳ್ಕೊಂಡ್ಮೇಲೆ ನಿಮಗೆ ಒಂಥರ ಆಗುತ್ತೆ. ಅವ್ರ ಹತ್ರ ಹೇಳ್ಕೊಂಡಿದ್ದೀನಿ, ಅವ್ರು ಯಾರ ಹತ್ರ ಹೇಳ್ಕೊತಾರೆ ಏನೋ ಅಂತ. ಅದರಿಂದ ಇನ್ನೂ ನಮಗೆ ಮಾನಸಿಕವಾಗಿ ಇನ್ನೂ ನೀವು ಕುಗ್ತಾ ಹೋಗ್ತೀರ. ಅದ್ರ ಬದಲಾಗಿ ನೀವು ದೇವ್ರ ಹತ್ರ ಹೇಳ್ಕೊಂಡ್ರೆ ಅದು ತುಂಬ ಒಳ್ಳೆಯದು. ಈ ಒಂದು ನಾಲ್ಕು ಮಾತು ಮಾನಸಿಕ ಆರೋಗ್ಯಕ್ಕಾಗಿ.